Hello friends, good morning. ಇವತ್ತು ನಾನು ನುಗ್ಗೆ ಸೊಪ್ಪಿನ ಪುಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತೈತೆ ಟೇಸ್ಟಾಗಿ. ಅನ್ನೋದು ನಾನು ಇಷ್ಟು ಎಲ್ಲ ತೊಗೊಂಡು ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸೋಸೋದಂದ್ರೆ ತುಂಬಾ ಕಷ್ಟ ನೋಡಿ. ನೀವು ಸೋಸೋದಾಗಿಲ್ಲ ಅಂದರೆ ಕೂಡ ಒಂದು ಬಟ್ಟೆಯಲ್ಲಿ, ತಾವು ಬಟ್ಟೆ ಏನು ಮಾಡೋಕ್ಕೆ ಹೋಗ್ಬೇಡ್ರಿ, ಒಣ ಬಟ್ಟೆಯಲ್ಲೇ ಕಟ್ಟಿಟ್ರೆ ಎಲ್ಲ ಎಲೆಯಲ್ಲೆಲ್ಲ ಉದುರೋಗ್ತೈತಿ. ನಾವು ಎಲೆಯಲ್ಲೆಲ್ಲ ತಕ್ಕೋಬೋದು, ಸುಲಭ ಆಗಿರ್ತೈತಿ. ಬರೀ ಮತ್ತೆ ಎಲೆ ತೆಗಿಬೇಕಂದ್ರೆ ತುಂಬಾ ಕಷ್ಟ ಇದು. ಅದಕ್ಕೋಸ್ಕರ ನಾನು ನೈಟೇ ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ಎಲ್ಲ ಎಲೆ ಎಲ್ಲ ಉದುರೋಗಿತ್ತು. ನಾನೆಲ್ಲ ಕಡ್ಡಿ ಕಡ್ಡಿ ಎಲ್ಲ ತೆಗೆದು ಈಗ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಮಾಡುವ ಇದನ್ನು ನೋಡೋಣ ಬನ್ನಿ. ಒಂದು ಅಳತೆ ತೊಗೊತಾ ಇದ್ದೀನಿ ನಾನು. ಯಾವುದನ್ನಾಗಲಿ ನಿಮ್ಮ ಪಾತ್ರೆ ಯಾವುದನ್ನ ಒಂದು ಚಿಕ್ಕದು ಒಂದು ಬಟ್ಲ ಆಗಲಿ, ಒಂದು ಯಾವುದೋ ಒಂದು ನಿಮ್ಮ ಸೈಜ್ ಯಾವ್ದು ಬೇಕೋ ಅದಕ್ಕೋಸ್ಕರ ತಗೋಬೋದು. ನಾನು ಇದನ್ನ ತೊಗೊಂಡಿದ್ದೀನಿ. ಈಗ ಅಳತೆ ಮಾಡಿ ಹಾಕ್ತಾಯಿದ್ದೀನಿ. ಇದು ತೊಳೆದು ಸ್ವಲ್ಪ ನಾವು ಒಳಗಡೆಗೆ ಆರಿಸ್ಬೇಕಾಗ್ತಾಯಿದೆ, ಯಾಕಂದರೆ ಫ್ಯಾನ್ಗಳಿಗೆ ಆರಿಸ್ಬೇಕಾಗ್ತಾಯಿದೆ, ನೀರು ಇರಬಾರ್ದು. ನೀವು ಬಿಸಿಲಾಗ ಒಣಗ್ಸೋಕೆ ಹೋಗ್ಬೇಡ್ರಿ, ಮನೇಲೇ ಒಣಗಿಸ್ಬೇಕು ನಳ್ಳಾಗ ಇದು. ನೋಡಿ, ಈಗ ಒಂದು ಬಟ್ಲಾಗಿದೆ, ಇಲ್ಲಿ ಹಾಕ್ತಾಯಿದ್ದೀನಿ ಒಂದು ಸೈಡಿಗೆ. ಒಂದು ಬಟ್ಲ ಹಾಕಿದ್ದೀನಿ ಅಲ್ಲಿ. ಎರಡು ಬಟ್ಲಾಗಿದೆ. ಅಳತಿ ತಗೋರಿ, ನಾವು ಎಲ್ಲ ಸಾಮಾನ್ಯಗಳು ಹಾಕ್ಬೇಕಂದ್ರೆ ನಮಗೆ ಅಳತಿ ಇದ್ರೇ ಚೆನ್ನಾಗಿ. ಟೋಟಲ್ ಒಂದು 3 ಇದೆ, ಕರೆಕ್ಟಾಗಿ 3 ಇದೆ ಇದು. ಚೆನ್ನಾಗಿ ಒಂದು ಎರಡು ಸಲ ಕ್ಲೀನ್ ಮಾಡಬೇಕಾಗ್ತದೆ. ನೋಡಿ, ಕರೆಕ್ಟಾಗಿ 3 ಇದೆ, ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ನಾನು ನೀರಿನಲ್ಲಿ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ ನುಗ್ಗಿ ಸೊಪ್ಪು. ನೋಡಿ, ಇದ್ರ ಮೇಲೆ ನಾನು ಆರಿ ಹಾಕ್ತಾಯಿದ್ದೀನಿ. ನಳ್ಳಾಗ ಒಣಗಿಸ್ಬೇಕು, ಬಿಸಿಲಾಗ ತೊಗೊಂಡು ಹೋಗೋಕೆ ಹೋಗ್ಬೇಡ್ರಿ, ಒಣಗಿಸ್ಬೇಡ್ರಿ ಜಾಸ್ತಿ. ನಳ್ಳಾಗ ಇದೆಲ್ಲ ನೀರೆಲ್ಲ ಹೋಗೋ ತನಕ ನಾನು ಒಣಗಿಸ್ಬೇಕಾಗ್ತದೆ. ನಾನು ಒಂದು ಬಟ್ಟೆ ತೊಗೊಂಡು ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಚೆನ್ನಾಗಿ ನೀಟಾಗಿ ಇದನ್ನ ತಳ್ಳಗೆ ಹಾಕಬೇಕು. ನೀರಿನ ಅಂಶನೇ ಇರಬಾರ್ದು, ಅಲ್ಲಿವರೆಗೆ ನಾವು ಸ್ವಲ್ಪ ಆರಿಸ್ಬೇಕಾಗ್ತೈತೆ ಫ್ಯಾನ್ ಗಾಳಿಗೆ. ಬಿಸಿಲಾಗ ಮಾತ್ರ ಒಣಗ್ಸೋಕೆ ಹೋಗ್ಬೇಡ್ರಿ, ಇಷ್ಟೇ. ನುಗ್ಗಿ ಸೊಪ್ಪು ಪುಡಿಗೆ ಬೇಕಂತ ಇದು ಪದಾರ್ಥಗಳು ಒಂದು ಅರ್ಧ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, ಒಂದು 4 ಸ್ಪೂನು ಶೇಂಗಾ ತಗೊಂಡಿದ್ದೀನಿ, 5 ಸ್ಪೂನು ಧನಿಯಾ ತೊಗೊಂಡಿದ್ದೀನಿ, 5 ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ, 5 ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ, 2 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಹಿಂಗು ತೊಗೊತಾ ಇದ್ದೀನಿ. ಇದು ಹುಂಚೆಹಣ್ಣು ಒಂದು ನಿಂಬೆಹಣ್ಣು ಸೈಜು ನೋಡ್ತಾ ಇರ್ಬೋದು. ಹುಂಚೆಹಣ್ಣು ಒಂದು 2 ಗಡ್ಡೆ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟ್ರು ಮೆಣಸಿನ್ಕಾಯಿ ಎರಡು ಹಾಕ್ತಾಯಿದ್ದೀನಿ ಖಾರಕ್ಕೆ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಯಬೋದು. ನಾನು ಇಷ್ಟು ತೊಗೊಂಡಿದ್ದೀನಿ, ಒಂದು 15 ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಬಟ್ಲ ಕರಿಬೇವು ತೊಗೊಂಡಿದ್ದೀನಿ. 3 ಬಟ್ಲ ನಾನು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ನಾವು ಮಸಾಲೆಲ್ಲ ಹುರ್ಕೋಬೇಕಾಗ್ತೈತೆ. ಅದು ನಾವು ತೊಗೊಳಕಾರ ಸ್ವಲ್ಪ ದೊಡ್ಡ ಪಾತ್ರೆ ತೊಗೋಬೇಕಾಗ್ತೈತೆ, ದೊಡ್ಡ ಕಡಾಯಿ ಹುರಿಯೋಕೆ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಈಗ ನಾನು 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಹುರಿಬೇಕು, ಅದಕ್ಕೋಸ್ಕರ 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ ಎಣ್ಣೆ. ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರಿಬೇಕು. ಕಲರ್ ಚೇಂಜ್ ಆಗೋ ತನಕ, ಘಮ ಬರೋ ತನಕ ಹುರಿಬೇಕಾಗ್ತದೆ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮಲ್ಲಿ ಇಟ್ಕೊರಿ. ಯಾಕಂದರೆ ಜಾಸ್ತಿ ಉರಿ ಇಟ್ಟರೆ ಸರಿಯಾಗಿ ಬೆನೆಯಲ್ಲ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ನಾವು ಇವೆಲ್ಲ ಹುರಿಬೇಕಾಗ್ತದೆ. ಒಂದು 5 ಸ್ಪೂನು ಶೇಂಗಾ ಬೀಜ ತೊಗೊಂಡಿದ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಒಂದೊಂದೇ ಒಂದೊಂದೇ ಸ್ವಲ್ಪ ಸ್ವಲ್ಪ ಹುರ್ದು ಹುರ್ದು ಹಾಕ್ಬೇಕು. ಯಾಕಂದ್ರೆ ಒಂದೇಟಿಗೆ ಎಲ್ಲ ಒಂದೇಟಿಗೆ ಹಾಕ್ಕೊಂಡು ಹುರಿಯೋಕೆ ಹೋಗ್ಬೇಡ್ರಿ. ಧನಿಯಾ ಹಾಕ್ತಾಯಿದ್ದೀನಿ. ನೋಡಿ, ಕಲರ್ ಚೇಂಜ್ ಆದಮೇಲೆ ಹಾಕ್ಕೊಂಡಿದ್ದೀನಿ. ಅವಾಗ ಹಾಕ್ಯಾರ ಧನಿಯಾ, ಇಲ್ಲಾಂದ್ರೆ ಬೇಗ ಒತ್ತಿ ಹೋಗ್ಬಿಡ್ತಾವೆ ಧನಿಯಾ. ಅದಕ್ಕೋಸ್ಕರ ಅವೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಹುರಿಬೇಕಾಗ್ತದೆ ಹಾಕ್ಕೊಂಡು. ಜೀರಿಗೆ ಹಾಕ್ತಾಯಿದ್ದೀನಿ.
ಜೀರಿಗೆ ಕೂಡ ಅಷ್ಟೇ, ನಾವು ತೆಗೆ ಮುಂದೆ ಹಾಕ್ಬೇಕಾಗ್ತೈತೆ, ಇಲ್ಲಾಂದ್ರೆ ಒತ್ತೋಗ್ಬಿಡ್ತವೆ. ಹುಂಚೆಹಣ್ಣು ತೊಗೊಂಡಿದ್ದೀನಲ್ವ, ಹುಂಚೆಹಣ್ಣು ಕೂಡ ಇದ್ರಾಗ ಹಾಕ್ತಾಯಿದ್ದೀನಿ ನಾನು. ಬೆಳ್ಳುಳ್ಳಿ ತೊಗೊಂಡಿದ್ನಲ್ವ, ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೀನಿ ಇದರಲ್ಲಿ. ಚೆನ್ನಾಗಿ ಹುರಿಬೇಕು. ಒಂದು ನಿಮಿಷ ಹುರಿದ್ರೆ ಸಾಕಾಗ್ತದೆ. ಈಗ ಮಸಾಲೆ ರೆಡಿ ಆಗ್ತದೆ. ಆಗಿದೆ. ಈಗ ತೆಗೆದು ಸೈಡ್ಗೆ ಹಾಕ್ಯಂತ ಇದ್ದೀನಿ. ನೋಡಿ ಆಗಿದೆ. ಇಷ್ಟು ಹುರಿಬೇಕು. ಸ್ಮೆಲ್ ಎಷ್ಟು ಸ್ಮೆಲ್ ಚೆನ್ನಾಗಿ ಬರ್ತದೆ ಅಂದರೆ ಅಷ್ಟು ಘಮ ಘಮ ಅಂತದೆ. ಈಗ ಸೈಡ್ಗೆ ಹಾಕ್ಯಂತ ಇದ್ದೀನಿ ಒಂದು ತಟ್ಟೆಲಿ. ನಾವು ಉರಿ ಅದ ಚೆನ್ನಾಗಿರಬೇಕು. ಒಂದು 4 ದಿನ ಇಟ್ಕೊಂಡು ತಿನ್ಬೇಕಲ್ಲ, ಒಂದು ತಿಂಗಳ ತನಕ ಇಟ್ಕೊಂಡು ತಿಂದರೂ ಕೂಡ ಏನಾಗಲ್ಲ. ನೋಡಿ ಇಷ್ಟು ಹುರಿಬೇಕಾಗ್ತದೆ. ನಾವು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ, ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕಾಗ್ತದೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೋಬೇಕಾಗ್ತದೆ. ಖಾರ ತಿನ್ನೋದಾದ್ರೆ ಇನ್ನೊಂದು 4 ಜಾಸ್ತಿ ಹಾಕ್ಕೋಬೋದು ಒಣಮೆಣ್ಸಿನ್ಕಾಯಿ. ಇದಾಗಿದೆ, ಈಗ ತೆಗಿತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಇಷ್ಟಾಗಬೇಕು, ಈಗ ತೆಗಿತಾ ಇದ್ದೀನಿ. ಇವೆಲ್ಲ ತಣ್ಣಗಾಗಕ್ಕೆ ಬಿಟ್ಬಿಡೋಣ ಒಂದು ಸೈಡಿಗೆ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ನುಗ್ಗೆ ಸೊಪ್ಪು ಏನು ತಗೊಂಡಿದ್ವಿ ಇದನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ನಾನು ತೊಳೆದು ಚೆನ್ನಾಗಿ ನಾನು ನಳ್ಳಗ ಹಾರಕೊಂಡಿದ್ದೆ ಬಟ್ಟೆ ಮೇಲೆ ತಳ್ಳಗ. ನೋಡಿ, ನೀರು ಎಲ್ಲೆಲ್ಲಿ ಇಲ್ಲ ನೀರು ನೋಡಿ. ಈಗ ಹಾಕ್ತಾಯಿದ್ದೀನಿ. ಕಡ್ಡಿ ಕಡ್ಡಿ ಇರಬಾರ್ದು, ಎಲೆ ಎಲೆ ಇರಬೇಕು. ಎಲೆ ಎಲೆ ಬಿಡಿಸ್ಕೋಬೇಕಾಗ್ತದೆ. ನೋಡಿ, ಕಡ್ಡಿ ಕಡ್ಡಿ ಇಲ್ಲ, ನಾನು ಎಲೆ ಎಲೆ ಬಿಡಿಸ್ಕೊಂಡಿದ್ದೀನಿ.
ಇದು ಚೆನ್ನಾಗಿ ಹುರಿಬೇಕು ನಾವು. ಇದು ಗಲಗಲ ಅನ್ನೋ ತನಕ ಹುರಿಬೇಕು. ಹುರಿದ್ರೆ ಸ್ವಲ್ಪ ಆಗಿಬಿಡ್ತದೆ ಅದು. ನೋಡಿ, ನಾವು ಎಷ್ಟು ಸೊಪ್ಪು ಇತ್ತಲ್ಲ ನುಗ್ಗೆ ಸೊಪ್ಪು, ಇನ್ನೂ ಹುರಿಬೇಕಾಗ್ತೈತಿ. ಇದೆಲ್ಲ ಚೆನ್ನಾಗಿ ಪುಡಿ ಪುಡಿ ಆಗಬೇಕು, ಅಲ್ಲವರೆಗೂ ಹುರಿಬೇಕಾಗ್ತೈತಿ. ನಾವು ಕೈ ಆಡ್ತಾನೆ ಇರಬೇಕಾಗ್ತದೆ, ಯಾಕಂದರೆ ಹಂಗೆ ಬಿಟ್ಟರೆ ಒತ್ತೋಗ್ಬಿಡ್ತೈತೆ ಕೆಳಗಡೆಗೆ. ಅದಕ್ಕೋಸ್ಕರ ಹಿಂಗೆ ಕೆಳಗೆ ಮೇಲೆ ಮಾಡಬೇಕಾಗ್ತದೆ ಹಂಗೆ. ನೋಡಿ, ಈಗ ಒಣಮೆಣ್ಸಿನ್ಕಾಯಿ ರುಬ್ಕೊಂತ ಇದ್ದೀನಿ ಫಸ್ಟು, ಆಮೇಲೆ ಎಲ್ಲ ಮಸಾಲೆ ಹಾಕ್ಕೊಂಡು ರುಬ್ಬೋಣ. ನೋಡಿ, ಸ್ವಲ್ಪ ಗರಿ ಗರಿಯಾಗಿ ರುಬ್ಕೊಂಡಿದ್ದೀನಿ. ಇದ್ದಿದ್ದ ಮಸಾಲೆ ಎಲ್ಲ ಇದ್ರಲ್ಲಿ ಹಾಕಿ ರುಬ್ಬುತ್ತೀನಿ. ಇದಷ್ಟು ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ. ಆ ಬೀಜ ಬೇಗ ಸಣ್ಣಾಗಲ್ಲ ಅಂತ ರುಬ್ಕೊಂಡಿದ್ದೀನಿ ಫಸ್ಟು. ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಉಪ್ಪು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಬೇಕಂದ್ರೆ ಆಮೇಲೆ ಹಾಕ್ಯ ನಾನು. ರುಬ್ಕೊಂಡು ನೋಡಿ, ರುಬ್ಕೊಂಡಿದ್ದೀನಿ, ಗರಿ ಗರಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನ ಸೈಡಿಗೆ ಇಟ್ಬಿಡೋಣ. ಆ ಕರಿಬೇವು ನುಗ್ಗಿ ಸೊಪ್ಪು ಕೂಡ ಇದರ ಬೇರೆ ರುಬ್ಕೊಂಬಿಡೋಣ. ಆಮೇಲೆ ಎಲ್ಲ ಕಲ್ಸ್ಕೊಂಡು ಮಿಕ್ಸ್ ಮಾಡೋಣ. ಒಂದು ಸೈಡಿಗೆ ಒಂದು ತಟ್ಟೆಲಿ ಹಾಕ್ತಾಯಿದ್ದೀನಿ ನೋಡಿ. ನಿಮ್ಗೆ ಉಪ್ಪು ಟೇಸ್ಟ್ ತಕ್ಕಂಗೆ ನೀವು ಉಪ್ಪು ಹಾಕಿಬೇಕಾಗ್ತದೆ. ಈ ಸೈಡಿಗೆ ಇರಲಿ ಇದು. ನೋಡಿ ಫ್ರೆಂಡ್ಸ್, ಇದು ಆಗಿದೆ ಈಗ ಕರಿಬೇವು. ನಾನು ಇದು ನುಗ್ಗಿ ಸೊಪ್ಪು ಹುರಿದಿಟ್ಕೊಂಡಿದ್ನಲ್ಲ, ಇದನ್ನು ಕೂಡ ಇದ್ರಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಗಲಗಲ ಆಗತಕ್ಕ ಹುರಿಬೇಕು. ನೋಡಿ ನೋಡಿ, ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಈಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನಾನೀಗ, ಹಿಂಗೆ ಹಾಕ್ತಾಯಿದ್ದೀನಿ ಇದ್ರಾಗ ಹಾಕಿ ಹುರಿತಾ ಇದ್ದೀನಿ. ಹಿಂಗೆ ತಿಂದರೆ ಒಳ್ಳೇದೇನ ಆರೋಗ್ಯಕ್ಕೆ. ಸ್ವಲ್ಪ ಹಾಕಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿ ಒಂದು ಸೈಡಿಗೆ ತೆಗೆದಿಟ್ಬಿಡೋಣ. ಫುಲ್ಲು ತಣ್ಣಗಾಗೋ ತನಕ ಬಿಟ್ಬಿಡೋಣ. ಯಾಕಂದರೆ ಹಿಂದೆಲ್ಲೇ ನಾವು ಬಿಸಿ ಇದ್ದಾಗ ರುಬ್ಬಿದರೆ ಅದು ಮೆತ್ತ ಮೆತ್ತಗಾಗ್ಬಿಡ್ತೈತೆ. ಅದಕ್ಕೋಸ್ಕರ ಫುಲ್ಲು ತಣ್ಣಗಾಗಬೇಕು. ಆಮೇಲೆ ಇದನ್ನ ರುಬ್ಕೊಳೋಣ. ಈಗೆಲ್ಲ ಅದು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ವ, ಇದನ್ನ ಆಮೇಲೆ ರುಬ್ಬೋಣ. ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಬಿಡೋಣ. ಇದನ್ನ ಒಂದು ಸೈಡಿಗೆ ತೆಗೆದಿಟ್ಬಿಡೋಣ.
ಕರಿಬೇವು, ನುಗ್ಗೆ ಸೊಪ್ಪು ಹುರಿದಿಟ್ಕೊಂಡಿದ್ನಲ್ವ, ಈಗ ರುಬ್ಕೊಂತ ಇದ್ದೀನಿ. ನಮ್ಗೆ ಎಷ್ಟು ಆಕೈತಿ ಅಷ್ಟಷ್ಟು ಹಾಕಿಂದು ರುಬ್ಬನ. ಅಷ್ಟು ಒಂದೇ ಸಲಕ್ಕೆ ಹಾಕ್ಯಬೇಡ್ರಿ. ನೀವು ದೊಡ್ಡ ಜಾರ್, ಇನ್ನೂ ದೊಡ್ಡ ಜಾರ್ ಇದ್ದರೆ ನೀವು ಅಷ್ಟು ಹಾಕ್ಯಂಡು ರುಬ್ಬೋದು, ಇಲ್ಲಾಂದ್ರೆ ಸಣ್ಣಾಗಲ್ಲ. ಅದಕ್ಕೋಸ್ಕರ ಈಗ ರುಬ್ತಾ ಇದ್ದೀನಿ. ನೋಡಿ, ಇದು ರುಬ್ಕೊಂಡಿದ್ದೀನಲ್ವ, ನಾನು ಮಸಾಲೆ ಮೊದಲೇ ರುಬ್ಕೊಂಡಿದ್ನಲ್ಲ, ಅದ್ರಾಗ ಹಾಕ್ತಾಯಿದ್ದೀನಿ ಈಗ. ಈ ಕೂಡ ಇದು ಕೂಡ ಹಾಕಿ ರುಬ್ಬೋಣ. ಈ ಸಮಯದಲ್ಲೇ ನಾವು ಎಲ್ಲ ಮಿಕ್ಸ್ ಮಾಡಿ ನಾವು ಇದು ಮಾಡೋಕ್ಕಾರ ನಾವು ಉಪ್ಪು ಎಲ್ಲ ನೋಡ್ಕೋಬೇಕಾಗ್ತದೆ. ನಾನು ಹೇಳ್ತೀನಿ ಆಮೇಲೆ. ಇದೆಲ್ಲ ರುಬ್ಕೊಂಡು ನಾನು ಫಸ್ಟು ಫುಲ್ಲು ಮೆತ್ತಗೆ ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ಗರಿ ಗರಿ ಆಗಿರಲಿ, ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ಇದು ಕೂಡ ರುಬ್ಕೊಂಡಿನಿ, ಇದರಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಿಂದ. ಸ್ಮೆಲ್ಲಂತೂ ತುಂಬ ಸೂಪರಾಗಿ ಬರ್ತೈತೆ, ಘಮ ಘಮ ಅಂತ ಇದೆ. ಎಲ್ಲ ಮಸಾಲೆ ಎಲ್ಲ ಹಾಕಿದೀವಲ್ವ, ತುಂಬ ಘಮ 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 ಅಂತ ಇದೆ ಸ್ಮೆಲ್ಲು. ನಾವು ಈ ಸಮಯದಲ್ಲಿ ನಾವು ಎರಡು ಸೇರಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸಲ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲ ಒಂದೇ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಯಾಕಂದರೆ ಕಲಸ್ರೆ ಸೆಟ್ ಆಗಲ್ಲ, ಅದಕ್ಕೋಸ್ಕರ. ನೀವು ಬೇಕಂದ್ರೆ ಹಿಂಗೆ ಕಲಸ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ, ಎಲ್ಲ ಹೊಂದ್ಕೆ ಬೇಕಂತ. ನನಗೆಲ್ಲ ಸೇರಿ ನೀಟಾಗಿ ಹೊಂದ್ಕಿನ ಥರ ಹಾಕ್ತಾಯಿದ್ದೀನಿ. ಈಗ ಈ ಸಮಯದಲ್ಲೇ ನಾವು ಉಪ್ಪು ಎಷ್ಟು ಬೇಕೋ ಎಷ್ಟಿಲ್ಲ ಅಂತ ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ಹಾಕಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಎಲ್ಲ ಹೊಂದ್ಕೆ ಬೇಕಾ ಪುಡಿ, ಈ ಪುಡಿ ಎಲ್ಲದು ನೀಟಾಗಿ. ಬೇಕಂದ್ರೆ ನೀವು ಕೈಯಿಂದ ನಾನು ನೀಟಾಗಿ ಕಲಿಸ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ಯಂತ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇದು ನುಗ್ಗಿ ಸೊಪ್ಪಿನ ಪುಡಿ ರೆಡಿ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರ್ತದೆ ಇದು. ನಮ್ಮ ಮೊಣಕಾಲು ನೋವಿಗೆ, ಶುಗರ್ ಪೇಷೆಂಟ್ಗೆ, BP ಪೇಷೆಂಟ್ಗೆ ತುಂಬಾ ಆರೋಗ್ಯ ಕೊಡೋದು ಇರುವುದು. ಇದು ಒಂಥರ ಔಷಧ ಥರ. ದೊಡ್ಡವ್ರಿಗಾಗಿರ್ಬೋದು, ಚಿಕ್ಕವ್ರಿಗಾಗಿರ್ಬೋದು, ದಿನ ಒಂದು ಸ್ಪೂನು ಅನ್ನಕ್ಕೆ ಹಾಕ್ಕೊಂಡು ತಿಂದರೆ, ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರ್ತೈತೆ, ಆರೋಗ್ಯ ಕೂಡ ಒಳ್ಳೇದಿದು ನುಗ್ಗೆ ಸೊಪ್ಪು. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದಿತ್ತೆ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.